ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇದರಿಂದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಹೇಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಪಮ್ಮಿ ಬಹಳಷ್ಟು ಖುಷಿಯಿಂದ ಕಾವೇರಿ ಜೊತೆ ಹಂಚ್ಕೊಳ್ತಾ ಇರ್ತಾರೆ. ಇಬ್ರು ಕಾಫಿ ಕುಡಿತಾ, ಹೇಗೋ ನಮ್ಮ ಎಲ್ಲ ಕಷ್ಟಗಳು ತೊಲಗ್ದು ಇನ್ಮೇಲೆ ನೆಮ್ಮದಿಯಾಗಿ ಸಂತೋಷದಿಂದ ಬದುಕ್ರಮ್ಮ ನೀನು ಅಗಸ್ತ್ಯ, ಬಹಳ ಕಷ್ಟಪಟ್ಟಿದ್ದೀರ ಜೀವನದಲ್ಲಿ ಅಂತ ಹೇಳ್ತಾರೆ. ಇನ್ನು ವೃಂದಾಗಿ ಹೇಳ್ಬಿಟ್ಟಿದ್ದೀನಿ ನಾನು, ಇನ್ನು ಇರಂಗ್ ಕೊಡ್ದು ನೀನು ಮನೆ ಬಿಟ್ಟು ಹೋಗ್ತಾ ಇರ್ಬೇಕು ಅಂತ ಹೇಳಿ. ಒಪ್ಪಿದ್ಲ ಅಜ್ಜಿ? ಹಾಗಂತಿದ್ದಂಗೆ ಅಗಸ್ತ್ಯ ಬರ್ತಾನೆ ಅಲ್ಲಿಗೆ. ಹ್ಮ್, ಅಲ್ಲ ಸರ್, ನಿಮ್ಮನ್ನ ಎಳ್ಕೊಂಡೋದ್ಲಲ್ವ ವೃಂದ ಹಾಗೆ ದರ ದರ ದರನೆ, ಅದಕ್ಕೆ ನಾನು ಇದೇನು ಹೀಗೆ ಎಳ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳಿ ನೋಡ್ತಾ ಇದ್ವು. ಎಳ್ಕೊಂಡೋಗ್ದೆ ಏನ್ ಮಾಡ್ತಾಳೆ, ಮುಖವಾಡ ಕಳಚಿ ಬಿದ್ದಿದೆಯಲ್ಲ, ಮುಖವಾಡ ಆಗಿರ್ತಕ್ಕಂಥ ಅವನ ಅಗಸ್ತ್ಯ ಅಂತ ಹೇಳಿ ಎಲ್ಲವನು ನಿಜ ಬಾಯಿ ಬಿಟ್ಲು. ಏನ್ ಸರ್ ಏನ್ ಬಿಟ್ಲು ಬಾಯಿನ, ಏನು ಏನೋ ಏನಾಯ್ತಪ್ಪ ಅಂತ ಪಮ್ಮಿಯವರು ಕೂಡ ಕೇಳ್ತಾರೆ. ಕೇಳಿದಾಗ ಕಾವೇರಿ ಅವ್ರನ್ನ ತಳ್ಳೋದಿಕ್ಕೆ ಮತ್ತೆ ಮಗು ಗರ್ಭಪಾತ ಆಗ್ಲಿಕ್ಕೆ ಎಲ್ಲದಕ್ಕೂ ಅವಳೇ ಕಾರಣ ಪಮ್ಮಿ, ಅವಳೇ ಕಾರಣ ಆಂಟಿ. ಹೌದು ಸರ್, ವೃಂದಾನಿನ ಕಾರಣ ಅಂತೇಳಿ ಶಾಕ್ ಆಗ್ತದೆ ಅವಳಿಗೆ ಮತ್ತೆ ಪಮ್ಮಿಗಿಬ್ರು ಕೂಡ. ಅಲ್ಲ, ಅವಳು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣನ್ನ ಅದ್ ಹೇಗ ಮಗುನ ಕೊಲ್ಲಕ್ ಮನ್ಸ್ ಬಂತು ಅಂತ ಅರ್ಥ ಆಗ್ತಾ ಇಲ್ಲ. ಸುಮ್ನೆ ಬಿಡೋದಿಲ್ಲ ಮಾತ್ರ ಅವಳನ್ ಮಾತ್ರ. ಸರ್ ತಾಳ್ಮೆ ತಗೋಬೇಕು, ಇನ್ನೇನು ಹತ್ರದಲ್ಲಿದೆ, ಅವ್ರ ಬಣ್ಣ ಕಳಚಿ ಬೀಳ್ತಾ ಇದೆ, ಅವ್ರಿಗೆ ಶಿಕ್ಷೆ ಕೊಡ್ಸೋಣ. ಅದಕ್ಕೆ ಪಮ್ಮಿಯವರು ಅಂತಾರೆ, ನೋಡಪ್ಪ ಕಾನೂನು ಕೈಗೆ ತಗೊಳ್ಳೋದು ಬೇಡ, ಕಾನೂನು ಕಾನೂನು ಅಂತ ಇದೆ, ಅದಕ್ಕೋಸ್ಕರನೇ ಅದ್ರ ಮುಖೇನ ಶಿಕ್ಷೆ ಕೊಡ್ಸೋಣ, ನೀನು ಮಾತ್ರ ನೀನು ಯಾವುದೇ ಕಾರಣಕ್ಕೂ ತಪ್ಪು ಮಾಡ್ಬೇಡಪ್ಪ. ಹಾಗಂತಿದ್ದಾಗನೇ ಅಗಸ್ತ್ಯ ಮತ್ತೆ ಕಾವೇರಿ ಸರಿ ಆಯ್ತು ಅಜ್ಜಿ ಅಂತ ಅನ್ಕೊಂಡು ಹೊರ್ಗ್ ಹೋಗ್ತಾರೆ. ಹೊರ್ಗಡೆ ಹೋಗಿ ರೋಡ್ನಲ್ಲಿ ಹುಡುಕ್ತಾ ಹೋಗ್ತಾರೆ ಅವನು ಕಳ್ಳ ಅಗಸ್ತ್ಯನನ್ನ. ಎಲ್ಲರ ಹತ್ರ ಕೇಳ್ತಾ ಇರ್ತಾರೆ, ಹೆಂಡ್ತಿ ಈಗ ಹುಡುಕಿದ್ರೆ ಸಿಗ್ತಾನೆ ಅಂತ ಅಂತೀಯ, ಸಿಗ್ತಾನೆ ಬನ್ನಿ ಸರ್, ಇಲ್ಲೇ ಎಲ್ಲೂ ಇರ್ತಾನೆ ಇಲ್ಲಿ, ಯಾಕೆಂದ್ರೆ ನಿಮ್ಮನ್ನ ಬ ಕಟ್ಟಾಕಿರ್ತಕ್ಕಂಥ ಜಾಗ ಅವನಿಗೆ ಸೇಫ್ ಅಲ್ಲ ಅಂತ ಗೊತ್ತಿದೆ, ಹಾಗಾಗಿ ತಪ್ಸ್ಕೊಂಡ್ ಬಂದಿದ್ದಾನೆ, ಇಲ್ಲೇ ಎಲ್ಲೋ ಇರ್ತಾನೆ ಬನ್ನಿ, ಆರಾಮಾಗಿ ಹುಡ್ಕೋಣ ಬನ್ನಿ ಸಿಗ್ತಾನೆ ಅಂತ ಹೇಳಿ ಹೇಳ್ತಾಳೆ. ಹುಡುಕ್ತಾ ಹುಡುಕ್ತಾ ಹೋಗ್ತಾರೆ. ಅನಂತರ ಅಗಸ್ತ್ಯ ಇದ್ದವನು, ಹೆಂಡ್ತಿ ನಾನೊಂದ್ ಕಡೆ ಹುಡುಕ್ತೀನಿ, ನೀನೊಂದ್ ಕಡೆ ಹುಡುಕು. ಆಯ್ತು ಸರ್ ಹಾಗೆ ಮಾಡಿ ಅಂತ ಹೇಳಿ ಮೊಬೈಲ್ನಲ್ಲಿರೋ ಫೋಟೋನ ತೋರ್ಸ್ಕೊಂಡು ತೋರ್ಸ್ಕೊಂಡು ಹೋಗ್ತಾರೆ. ಯಾರು ಕೂಡ ನೋಡಿಲ್ಲ ನೋಡಿಲ್ಲ ಅಂತಾರೆ. ಆಮೇಲೆ ಅಗಸ್ತ್ಯ ವಾಪಸ್ ಬರ್ತಾನೆ. ಇದ್ಯಾಕ್ ಸರ್, ಯಾರಿಗ್ ಫೋಟೋ ತೋರ್ಸಿದ್ರು ಅಲ್ಲರಿ, ನಿಮ್ ಫೋಟೋ ನೀವೇ ತೋರ್ಸ್ಕೊಳ್ತೀರೇನ್ರಿ, ನಿಮ್ಗೇನ್ ಹುಚ್ಚೇನ್ರಿ ಅಂತ ಅಂತ ಇದಾರೆ ಹೆಂಡ್ತಿ. ಅದಕ್ಕೆ ನಗ್ತಾಳೆ, ಹೌದಾ ಬನ್ನಿ ಆಯ್ತು ಇಬ್ರು ಹುಡ್ಕೋಣ ಅಂತೇಳಿ ಬರ್ತಾ ಇರ್ತಾರೆ. ಅಷ್ಟ್ರಲ್ಲಿ ಈ ಕಡೆಗೆ ಪಮ್ಮಿ ಮತ್ತೆ ಶಶಿ ಇಬ್ರು ಕೂಡ ಮಾಡಿ ಹತ್ತಿ ಹೋಗ್ತಾರೆ. ಅಲ್ಲಿ ವಿವೇಕ್ ವೃಂದ ಪ್ಲಾನ್ ಮಾಡ್ತಾ ಇರ್ತಾರೆ. ಅವಳು ವೃಂದ ಹೇಳ್ತಾಳೆ, ವಿ ಯಾವುದೇ ಕಾರಣಕ್ಕೂ ಕೂಡ ನಾವು ಕಾವೇರಿನ ಮಾತ್ರ ಉಳಿಸಬಾರ್ದು, ಅವಳನ್ನು ಹೇಗಾದ್ರೂ ಮಾಡಿ ಕೊಲ್ಲೇಬೇಕು. ಅವಳು ಇಲ್ಲ ಅಂತ ಗೊತ್ತಾದ್ರೆ ಇವನು ಅಗಸ್ತ್ಯನ, ನಿಜವಾದ ಅಗಸ್ತ್ಯ ಬಂದ್ರೆ ನಮ್ಗೆ ಯಾವತ್ತೂ ಡೇಂಜರ್ ಇದೆ ಅಲ್ವಾ, ನಮ್ಗೆ ಯಾವತ್ತೂ ಡೇಂಜರ್, ಅದಕ್ಕೆ ಅವಳನ್ನೇ ಕೊಲೆ ಮಾಡ್ಬಿಟ್ರೆ ನೀನ್ ಬಂದಾಗ ಇಲ್ಲ ಅಂದ್ರೆ ಏನ್ ಮಾಡ್ಕೊಳಕ್ಕಾಗುತ್ತೆ ಹೇಳು? ಆಯ್ತು ವಿ, ಹಾಗೆ ಮಾಡೋಣ. ಅದು ಸರಿ, ಇವನು ಎಲ್ಲೋದ ಇವನು ಎಲ್ಲೋದ ಅನ್ನೋದೇ ಗೊತ್ತಾಗ್ಲಿಲ್ವಲ್ಲ, ಇಲ್ಲಿವರೆಗೂ ಕೂಡ ನಾಪತ್ತೆ ಆಗಿದ್ದಾನೆ, ಸ್ವಲ್ಪನೂ ಭಯನೇ ಇಲ್ಲ ಬ್ರೋ. ಫೋನ್ ಮಾಡು ನೋಡೋಣ. ಫೋನ್ ಮಾಡ್ತಾಳೆ, ಸ್ವಿಚ್ ಆಫ್ ಬರ್ತಾ ಸ್ವಿಚ್ ಆಫ್ ಬರ್ತಾ ಇದೆ ಬ್ರೋ. ಅಷ್ಟರಲ್ಲಿ ಪಮ್ಮಿ ಮತ್ತೆ ಶಶಿ ಮಾಡಿ ಹತ್ತು ಬರ್ತಾರೆ. ಇವರಿಬ್ರು ನಿಂತಿರೋ ಜಾಗಕ್ಕೆ ಬಂದ್ಬಿಟ್ಟು, ವೃಂದ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ದ, ಪ್ಯಾಕ್ ಮಾಡಿಸ್ಬೇಕಾ? ಅದಕ್ಕೆ ಶಶಿ ಇದ್ದರು, ಇನ್ನೇನಮ್ಮ ಪ್ಯಾಕ್ ಮಾಡೋದು, ಮಾಡಾಗಿರುತ್ತೆ ಬಿಡಮ್ಮ, ಮಾಡ್ಕೊಳ್ತಾರೆ, ಇನ್ ಮಿಕ್ಕಿದ್ ಮಾಡ್ಕೊಂಡು ಎತ್ತುತ್ತಾ ಇರೋದೇ ಅಲ್ವಾ ಲಗೇಜು, ಓಡ್ತಾ ಇರಿನ, ಇನ್ನ ಮುಗೀತಲ್ವ ನಿಂದೆಲ್ಲ, ಓಡ್ತಾ ಇರು. ಇಲ್ಲಿವರೆಗೂ ಕೂಡ ಅಗಸ್ತ್ಯ ಕರ್ಕೊಂಡ್ ಬಂದಿದ್ದ ನಿನ್ನ, ಈಗ ಕಾವೇರಿ ಬಂದ್ಮೇಲೆ ಅಗಸ್ತ್ಯ ಕಾವೇರಿ ಒಂದಾಗಿದ್ದಾರೆ, ಅವರಿಬ್ರು ಖುಷಿ ಖುಷಿಯಾಗಿ ಚೆನ್ನಾಗಿದ್ದಾರೆ, ನಾವೇ ಹೊರಗಡೆನೂ ಕೂಡ ಹೊರಗಡೆ ಹೋಗಿದ್ದಾರೆ, ಹೊರಗಡೆ ಕಳ್ಸಿದೀವಿ ಅಂತೇಳಿ ಪಮ್ಮಿ ಮತ್ತೆ ಹಾಗೇನೆ ಶಶಿ ಇಬ್ರು ಕೂಡ ಹೇಳ್ತಾರೆ. ಅದಕ್ಕೆ ಒಂದಾಗ ಶಾಕ್ ಆಗುತ್ತೆ, ಹೌದಾ ಅವನು ಒಪ್ಕೊಂಡ ಅಗಸ್ತ್ಯ ಹೋಗ್ಲಿಕ್ಕೆ? ಹ್ಞೂ ಒಪ್ಕೊಳ್ಳದೆ ಏನ್ ಮಾಡ್ತಾನಮ್ಮ, ಅವನ ಹೆಂಡತಿ ಅವಳು, ಒಪ್ಕೊಳ್ಳದೆ ಏನು, ಖುಷಿಯಾಗಿ ಹೋದ ಜೊತೆನಲ್ಲಿ ಅಂತೇಳಿ ಶಶಿ ಹೇಳ್ತಾರೆ. ನೀನ್ ನೀನು ನೀನು ಹೋಗ್ತಾ ಇರಮ್ಮ, ಮನೆ ಬಿಟ್ಟು ಹೋಗ್ತಾ ಇರ್ಬೇಕು ನೀನು, ನಡಿ ನಡಿ ನಡಿ. ಏನಜ್ಜಿ ಏನ್ ಮಾವ ಈಗೆಲ್ಲ ಮಾತಾಡ್ತೀರಿ, ಇಷ್ಟ ಹರ್ಟ್ ಆಗುವಾಗೆ ಅವಳಿಗೆ ಬೇಸರ ಆಗೋದಿಲ್ಲ? ಏನಪ್ಪ ಹರ್ಟ್ ಆಗೋದು, ಏನ್ ಬೇಸರ ಆಗೋದು? ಏನ್ ಈಗ ಅಗಸ್ತ್ಯ ಕರ್ಕೊಂಡ್ ಬಂದಿದ್ದ, ಈಗ ಕಾವೇರಿ ಬಂದ್ಮೇಲೆ ಹೆಂಡತಿ ಅಂತ ಹೇಳಿ ಜೊತೆ ಜೊತೆನಲ್ಲಿ ಜೊತೆಯಾಗಿದ್ದಾರೆ ಅವರಿಬ್ರು ಕೂಡ, ಇನ್ನೇನ್ ಕೆಲ್ಸ ವೃಂದಾಗೆ ಹೇಳು? ಸರಿ ಆಯ್ತು ಹೋಗ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಅಗಸ್ತ್ಯನ್ನ ಅಂತೂ ಇಂತೂ ಎದುರಿಗೆ ಬರ್ತಾ ಇರ್ತಾನೆ ಕಳ್ಳಗಸ್ತ್ಯ. ಬರ್ತಿದ್ದಾಗೇನೆ ಹಿಡ್ಕೊಳ್ತಾರೆ. ಹಿಡ್ಕೊಂಡು ಅವನಿಗೆ ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಎಳ್ಕೊಂಡೋಗಿ ಎಲ್ಲಿ ಕಾವೇರಿನ ಬಂಡೆ ಮೇಗಳಿಂದ ತಳ್ಳಿದ್ನೋ ಅದೇ ಜಾಗಕ್ಕೆ ಕರ್ಕೊಂಡೋಗಿ ನಿಲ್ಲಿಸ್ಬಿಟ್ಟು ಬಟ್ಟೆ ಬಿಚ್ಚುತ್ತಾರೆ. ಬಿಚ್ಚಿ ಅಗಸ್ತ್ಯ ಸಿಟ್ಟತ್ತಿ ನುಗ್ತಾನೆ. ಹೀಗೆ ನುಗ್ತಿದ್ದಾಗೇನೆ ಅಲ್ಲೇ ತಡ್ರಸಾಡ್ಕೊಂಡು ನಿಂತ್ಕೊಳ್ತಾನೆ. ಈ ಜಾಗ ನೆನ್ಪಿರ್ಬೇಕಲ್ವಾ ನಿನಗೆ? ನೆನ್ಪಿಲ್ದೆ ಏನು, ಚೆನ್ನಾಗ್ ನೆನ್ಪಿದೆ ಅಂತ ಕಾವೇರಿ ಕೇಳಿದ ಪ್ರಶ್ನೆಗೆ, ಏನ್ ಕಾವೇರಿ ಏನೇನೋ ಕೇಳ್ತಾ ಇದೆಯಲ್ಲ, ನನ್ಗೊಂದು ಅರ್ಥ ಆಗ್ತಾ ಇಲ್ಲ. ಹೌದಯ್ಯ, ಚೆನ್ನಾಗ್ ನಾಟಕ ಮಾಡ್ತೀಯ, ಚೆನ್ನಾಗ್ ನಟನೆ ಮಾಡ್ತೀಯ ಬಿಡು, ನಟನೆ ಮಾಡೋದನ್ನ ಚೆನ್ನಾಗ್ ಕಲ್ಸಿದಾರೆ ನಿನ್ಗೆ. ಯಾ ಯಾರು ನಿನ್ನನ್ ಕರ್ಕೊಂಡ್ ಬಂದಿದಾರೆ ಏನೋ ನಮಗ್ ಗೊತ್ತಿಲ್ಲ, ಆದ್ರೆ ನಟನೆ ಚೆನ್ನಾಗ್ ಮಾಡೋದನ್ನ ಕಲ್ಸಿದಾರೆ ನಿನಗೆ. ಇನ್ನ ನಿನ್ನ ಆಟ ನಿನ್ನ ನಾಟಕ ಎಲ್ಲ ಬಯಲಾಗೋ ಸಮಯ ಬಂತು. ನಿನ್ನ ಮುಖವಾಡನ ಎಲ್ರ ಮುಂದೆ ಕಳಚುತ್ತಾ ಇದ್ದೀನಿ ಇವತ್ತು. ಇವತ್ತಿಗೆ ನಿನ್ನ ಆಟ ಎಲ್ಲ ಕೊನೆ.
ಅಂತೇಳಿ ಚಿಟಿಕಿ ಹೊಡಿತಾಳೆ. ಏನ್ ಹೇಳ್ತಾ ಇದೀಯ ಕಾವೇರಿ, ಯಾಕೆ ಏನಾಯ್ತು ನಿಂಗೆ? ಸಾಕು ಸುಮ್ಮನಿರಯ್ಯ ಸಾಕು, ಇವ್ರು ಯಾರು ಅಂತ ತಿಳ್ಕೊಂಡಿದ್ಯಾ? ನನ್ನ ಗಂಡ ಇವರು, ನನ್ನ ಗಂಡನ ಅಗಸ್ತ್ಯ ಸರ್ ಅಂತೇಳಿ ಹೆಮ್ಮೆಯಿಂದ ಪರಿಚಯ ಮಾಡ್ಕೊಡ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.